ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ತನ್ನ ಸಾರಥಿಯನ್ನು ನಿಂದಿಸಿದ್ದು ಎಂಬ ನೂರ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ರಾವಣನು ಶ್ರೀರಾಮನ ಶರಹತಿಯನ್ನು ತಾಳಲಾರದೆ ಕಂಗೆಟ್ಟಿದ್ದ ಸಮಯದಲ್ಲಿ ಕಾಲೋಚಿತವನ್ನರಿತು ಆತನ ಸಾರಥಿಯು ರಥವನ್ನು ಸಮರಭೂಮಿಯಿಂದ ತಿರುಗಿಸಲು ರಾವಣನು ಅತ್ಯಂತ ಕೋಪಗೊಂಡು ತನ್ನ ಸಾರಥಿಯನ್ನು ಕುರಿತು ಹೀಗೆಂದನು: ಎಲೈ ಸಾರಥಿ, ನೀನು ನನ್ನ ರಥವನ್ನು ಸಮರಭೂಮಿಯಿಂದ ತಿರುಗಿಸಬಹುದೇ? ಅಕಟಕಟ, ನನ್ನನ್ನು ಪರಾಕ್ರಮಹೀನನಂತೆಯೂ ಸತ್ವ ಸಾಹಸ ಪೌರುಷಗಳಿಲ್ಲದವನಂತೆಯೂ ಸಮರದಲ್ಲಿ ಭಯಗ್ರಸ್ತನಾದವನಂತೆಯೂ ಭಾವಿಸಿದೆಯಾ? ನನ್ನನ್ನು ಕೇಳದೆ ನಿನ್ನ ಸ್ವಬುದ್ಧಿಯಿಂದ ರಥವನ್ನು ತಿರುಗಿಸಿದ ಕಾರಣವೇನು? ನನ್ನ ತೇಜಸ್ಸನ್ನು ನನ್ನ ಪರಾಕ್ರಮವನ್ನು ಕೆಡಿಸಿ ನನ್ನ ಶತ್ರುವಿನ ಮುಂದೆ ನನ್ನನ್ನು ನಗೆಗೀಡು ಮಾಡಿದೆ. ಅಕಟಕಟ, ನೀನು ಶತ್ರುವಿನಿಂದ ಉಪಕಾರವನ್ನು ಪಡೆದು ನನ್ನ ರಥವನ್ನು ತಿರುಗಿಸಿರಬೇಕು. ಅಲ್ಲದಿದ್ದರೆ ನೀನು ನನ್ನ ಅಪ್ಪಣೆಯಿಲ್ಲದೆ ನನ್ನ ರಥವನ್ನು ತಿರುಗಿಸುವುದಕ್ಕೆ ಕಾರಣವೇನು? ಮಿತ್ರರಾದವರು ಇಂಥ ಕೃತ್ಯವನ್ನು ಮಾಡುವರೇ? ಇದು ಕಾಲಗತಿಯಲ್ಲದೆ ಬೇರೆಯಲ್ಲ. ಒಳ್ಳೆಯದು, ಇನ್ನಾದರೂ ನನ್ನ ಶತ್ರುವಾದ ರಾಮನು ಹೋಗುವುದಕ್ಕೆ ಮೊದಲೇ ನೀನು ಕಂಗೆಡದಿದ್ದ ಪಕ್ಷದಲ್ಲಿ ನಾನು ನಿನಗೆ ಮಾಡಿದ ಉಪಕಾರಗಳೇನಾದರೂ ನಿನ್ನ ಮನಸ್ಸಿನಲ್ಲಿ ನೆನಪಿದ್ದ ಪಕ್ಷದಲ್ಲಿ ಸಮರ ಭೂಮಿಗೆ ರಥವನ್ನು ಹಿಂತಿರುಗಿಸು ಎಂದನು. ಆ ಮಾತನ್ನು ಕೇಳಿ ಸಾರಥಿಯು ರಾವಣನೊಡನೆ ಸಮಾಧಾನಕರವಾದ ಮಾತುಗಳನ್ನಾಡುತ್ತಾ ಹೀಗೆಂದನು: ಮಹಾರಾಜ, ನನ್ನ ಬಿನ್ನಹವನ್ನು ಕೇಳು. ನಾನು ಕಂಗೆಡಲು ಇಲ್ಲ, ಅಜ್ಞಾನದಿಂದ ಸಮರಭೂಮಿಯಿಂದ ರಥವನ್ನು ತಿರುಗಿಸಲೂ ಇಲ್ಲ. ನಾನು ನಿನ್ನ ಶತ್ರುಗಳಿಂದ ಉಪಕಾರವನ್ನು ಪಡೆದವನು ಅಲ್ಲ, ಮರವೆಯಿಂದ ನಿನ್ನ ರಥವನ್ನು ತಿರುಗಿಸಿದವನು ಅಲ್ಲ. ನೀ ನನಗೆ ನೀನು ಮಾಡಿದ ಉಪಕಾರವನ್ನು ಮರೆತು ನಿನ್ನಲ್ಲಿ ಸ್ನೇಹವನ್ನು ತೊರೆದವನು ಅಲ್ಲ. ನಾನು ನಿನಗೆ ಹಿತವನ್ನು ಮಾಡಬೇಕೆಂಬ ಬುದ್ಧಿಯಿಂದ ನಿನಗೆ ಬರುವ ಅಪಕೀರ್ತಿಯನ್ನು ಪರಿಹರಿಸಿ ಕೀರ್ತಿಯನ್ನುಂಟು ಮಾಡಿದೆನು. ನಾನು ನಿನಗೆ ಪ್ರಿಯವನ್ನು ಮಾಡಿದೆನಲ್ಲದೆ ಅಪ್ರಿಯವನ್ನು ಮಾಡಲಿಲ್ಲ. ರಾವಣೇಶ್ವರ, ನೀನು ನನ್ನನ್ನು ಅವಿವೇಕಿ ಎಂದು ಭಾವಿಸಿ ಏನು ಕಾರಣ ನಿಷ್ಠುರವಾಗಿ ನುಡಿಯುತ್ತಿದ್ದೀಯೇ? ನಾನು ನಿನ್ನ ರಥವನ್ನು ಸಮರ ಭೂಮಿಯಲ್ಲಿ ಹಿಂತಿರುಗಿಸಿದ್ದಕ್ಕೆ ಕಾರಣವನ್ನು ಹೇಳುತ್ತೇನೆ ಕೇಳು. ಯುದ್ಧ ಮಾಡುವಾಗ ನಿನಗೆ ಬಹಳ ಶ್ರಮವಾಯಿತೆಂಬುದನ್ನು ನಾನು ಗಮನಿಸಿದೆ. ಈ ಅಶ್ವಗಳು ಬಳಲಿ ಹೋಗಿದ್ದವು. ಅವುಗಳಿಗೆ ವಿಶ್ರಾಂತಿ ಇಲ್ಲದಿದ್ದರೆ ಓಡಲಾರವೆಂದು ನನಗೆ ನಿಶ್ಚಯವಾಯಿತು. ಅದಲ್ಲದೆ ನಾವು ಸಮರಭೂಮಿಗೆ ಹೋಗುವ ಸಮಯದಲ್ಲಿ ಅನೇಕ ದುರ್ನಿಮಿತ್ತಗಳಾದವು. ಆದ ಕಾರಣ ಸಮರಭೂಮಿಯಲ್ಲಿ ನಿನಗೇನು ವಿಘ್ನವು ಬರುವುದೋ ಎಂದು ರಥವನ್ನು ತಿರುಗಿಸಿದನಲ್ಲದೆ ಮತ್ತೊಂದಾಗಿ ತಿಳಿಯಬೇಡ.
ಸಾರಥಿಯಾದವನು ದೇಶ ಕಾಲಗಳನ್ನು ಅರಿತಿರಬೇಕು. ರಥಕ್ಕೆ ಕಟ್ಟಿದ ಕುದುರೆಗಳು ನಡೆಯುವ ಲಕ್ಷಣಗಳನ್ನು ಕಾಣಬೇಕು. ರಥಿಕನಾದವನ ಇಂಗಿತವನ್ನು ಅರಿಯಬೇಕು. ಆತನ ಧೈರ್ಯ, ಹರ್ಷ, ಬಲ ಬಲಗಳನ್ನು ಅರಿಯಬೇಕು. ರಥವು ನಡೆಯುವ ದಾರಿಯಲ್ಲಿ ಹಳ್ಳ ಕೊಳ್ಳಗಳನ್ನು ನೋಡಿಕೊಳ್ಳಬೇಕು. ಯುದ್ಧವನ್ನು ಮಾಡುವ ಕಾಲವನ್ನು ನೋಡಬೇಕು. ಶತ್ರುವಿನ ಮೋಸವನ್ನು ಗಮನಿಸಬೇಕು. ಆಗ ರಥಕ್ಕೆ ಕಟ್ಟಿದ ಕುದುರೆಗಳು ಕಂಗೆಟ್ಟ ಕಾರಣದಿಂದ ಆ ಕುದುರೆಗಳಿಗೆ ಸ್ವಲ್ಪ ಬಳಲಿಕೆಯನ್ನು ಪರಿಹರಿಸಬೇಕೆಂಬ ಬುದ್ಧಿಯಿಂದ ರಥವನ್ನು ತಿರುಗಿಸಿದನಲ್ಲದೆ ಭಯಪಟ್ಟು ತಿರುಗಿಸಲಿಲ್ಲ. ಜಿಯ, ಒಡೆಯನ ಮೇಲಣ ವಿಶ್ವಾಸದಿಂದ ಇಂಥ ಕಾರ್ಯವನ್ನು ಮಾಡಿದೆನು. ಇಷ್ಟರ ಮೇಲೆ ನೀನು ಯಾವ ಕಾರ್ಯವನ್ನು ಬೆಸಗೊಟ್ಟರೂ ಆ ಕಾರ್ಯವನ್ನು ಮಾಡುತ್ತೇನೆ ಎಂದು ಹೇಳಿದನು. ಆ ಮಾತನ್ನು ಕೇಳಿ ರಾವಣನು ಅತ್ಯಂತ ಹರ್ಷವನ್ನು ಹೊಂದಿ ತನ್ನ ಸಾರಥಿಯನ್ನು ಕೊಂಡಾಡುತ್ತಾ, ಎಲೈ ಸಾರಥಿ, ಸಮರ ಭೂಮಿಗೆ ರಥವನ್ನು ನಡೆಯಿಸು. ರಾಮನಿಗೆದುರಾಗಿ ನಿಂತು ಇಂದು ನಾನು ರಾಮನನ್ನು ಕೊಲ್ಲದೆ ಹಿಂತಿರುಗುವುದಿಲ್ಲ ಎಂದು ನುಡಿದು ಆತನಿಗೆ ಅನರ್ಘ್ಯವಾದ ರತ್ನಾಭರಣಗಳನ್ನು ಕೊಟ್ಟು ಮನ್ನಿಸಿದನು. ಆಮೇಲೆ ಆ ಸಾರಥಿಯು ರಣಸಮರ ಭೂಮಿಗೆ ರಥವನ್ನು ನಡೆಯಿಸಿ ಶ್ರೀರಾಮನಿಗೆ ಅಭಿಮುಖವಾಗಿ ನಿಲ್ಲಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.